ನಮಸ್ಕಾರ ವೀಕ್ಷಕರೇ. ಒಂದು ಕಡೆ ಸದಾ ಕಾಲ ಚರ್ಚೆಯಲ್ಲಿರುವಂತಹ ಒಂದು ವಿಷಯ ಅಂದ್ರೆ ಅದು ನಟಿ sridevi ಸಾವಿನ ಪ್ರಕರಣ. ಆಗ್ಲೂ ಚರ್ಚೆಯಾಗಿತ್ತು, ಈಗಲೂ ಕೂಡ ಚರ್ಚೆ ಮುಂದುವರೆದಿದೆ. ಹೀಗಾಗಿ ಈ ವಿಚಾರವನ್ನ ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡ್ತಿದ್ದೇನೆ. ಅಂತೂ ಅವರ ಅಭಿಮಾನಿಗಳು ಸಿಬಿಐ ತನಿಖೆಗೆ ಮತ್ತೊಮ್ಮೆ ಒತ್ತಾಯಿಸುತ್ತಿದ್ದಾರೆ. ನಮ್ಗೆ ಅನುಮಾನ ಇನ್ನೂ ಕೂಡ ಬಗೆಹರಿದಿಲ್ಲ. ನಟ ಸುಶಾಂತ್ ಸಿಂಗ್ ರಜಪೂತ್ ಸಾವಿನ ಪ್ರಕರಣದಲ್ಲಿ ಹೇಗೆ ಅನುಮಾನ ಇದೆಯೋ ಇಲ್ಲೂ ಕೂಡ ಅನುಮಾನ ಇದೆ. ಸಿಬಿಐ ತನಿಖೆಗೆ ನೀಡಿದ್ರೆ ಅನುಮಾನ ಬಗೆಹರಿಬಹುದು. ಹೀಗಾಗಿ ಸಿಬಿಐ ತನಿಖೆ ನೀಡಿ ಅಂತ ಮತ್ತೊಮ್ಮೆ ಒತ್ತಾಯಿಸುತ್ತಿದ್ದಾರೆ. ಹಾಗಾದ್ರೆ ನಟಿ sridevi ಸಾವು ಯಾವ ರೀತಿಯಾಗಿ ಸಂಭವಿಸಿತ್ತು? ಯಾಕೆ ಈ ಪ್ರಕರಣ ಅಷ್ಟರ ಮಟ್ಟಿಗೆ ಅನುಮಾನವನ್ನ ಮೂಡಿಸಿದ್ದು? ಅಷ್ಟು ಮಾತ್ರವಲ್ಲ, ನಟಿ sridevi ಬರೋಬ್ಬರಿ 28 ಬಾರಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಂಡಿದ್ದು ಯಾಕೆ? ಎಲ್ಲಾ ವಿಚಾರವನ್ನ ಕೂಡ ಇವತ್ತಿನ ಈ ಸ್ಟೋರಿಯಲ್ಲಿ ಹೇಳ್ತೀನಿ ಕೇಳಿ. ವೀಕ್ಷಕರೇ, ಒಂದು ಕಾಲದಲ್ಲಿ ಇಡೀ ಭಾರತೀಯ ಸಿನಿಮಾ ರಂಗವನ್ನ ಆಳಿದಂತಹ ನಟಿ sridevi ಕೇವಲ ತಮ್ಮ ಸೌಂದರ್ಯದಿಂದ ಮಾತ್ರ ಅಲ್ಲ, ತಮ್ಮ ನಟನೆಯಿಂದಲೂ ಕೂಡ ಛಾಪನ್ನ ಮೂಡಿಸಿದವರು. ಅಂದ್ರೆ sridevi ಎಲ್ಲಾ ನಟಿಯರನ್ನು ಕೂಡ ಹಿಂದಿಕ್ಕಿ ನಂಬರ್ 1 ಸ್ಥಾನದಲ್ಲಿದ್ದು ಸುದೀರ್ಘ ಅವಧಿಯವರೆಗೂ ಕೂಡ ಅತಿ ಹೆಚ್ಚು ರನ್ ಅನ್ನ ಕೂಡ ಪಡೆದುಕೊಂಡಿದ್ರು. ಈಗ ಹೀರೋಗಳಿಗೆ ಯಾವ ರೀತಿಯಾಗಿ ನಾವು ಸೂಪರ್ ಸ್ಟಾರ್ ಅಂತೀವಿ, ಅದೇ ರೀತಿಯಾಗಿ ಸೂಪರ್ ಸ್ಟಾರ್ ಪಟ್ಟವನ್ನ ಗಿಟ್ಟಿಸ್ಕೊಂಡವರು ಅಂದ್ರೆ ಅದು sridevi. ಶ್ರೀದೇವಿಯವರ ಬದುಕಿನಲ್ಲಿ ಸಣ್ಣ ಪುಟ್ಟ ವಿಚಾರಗಳು ಗತಿಸಿದ್ರು ಕೂಡ ಬಹಳನೇ ದೊಡ್ಡ ಮಟ್ಟಿಗೆ ಸುದ್ದಿ ಆಗ್ತಿತ್ತು. ಅವರ ಮದುವೆ ವಿಚಾರ ಆಗಿರಬಹುದು, ಅನಂತರ ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಆಗಿದ್ದಾಗಿರ್ಬೋದು, ಆಮೇಲೆ ಸಿನಿಮಾ ಇಂಡಸ್ಟ್ರಿಗೆ ಕಮ್ ಬ್ಯಾಕ್ ಮಾಡಿದ್ದು, ಈ ಪ್ಲಾಸ್ಟಿಕ್ ಸರ್ಜರಿ ವಿಚಾರ ಎಲ್ಲವೂ ಕೂಡ ಚರ್ಚೆಯಲ್ಲಿ ಇರ್ತಾನೆ ಇತ್ತು. ಆದ್ರೆ ಅಂತಿಮವಾಗಿ ನಟಿ sridevi ಚರ್ಚೆಗೆ ಗ್ರಾಸವಾಗುವ ರೀತಿಯಲ್ಲಿಯೇ ಪ್ರಾಣವನ್ನ ಕೂಡ ಕಳೆದುಕೊಂಡವರು. ನಾನಿವಾಗ ಮೊದಲು sridevi ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ತುಂಬಾ ಶಾರ್ಟ್ ಆಗಿ ಒಂದೆರಡು ಸಂಗತಿಗಳನ್ನ ಹೇಳ್ತೀನಿ. ಯಾಕಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ತಿಳ್ಕೊಂಡಿರ್ತೀರಾ, ಹೀಗಾಗಿ ಹೆಚ್ಚಿನ ವಿಚಾರವನ್ನ ಹೇಳಕ್ ಹೋಗೋದಿಲ್ಲ. ಅವ್ರು ಹುಟ್ಟಿದ್ದು 1963 ಚೆನ್ನೈನಲ್ಲಿ ಅವರು ಜನಿಸಿದ್ದು. ಅವರು ತೆಲುಗು ಭಾಷೆಯನ್ನ ಬಾಲ್ಯದಲ್ಲಿ ಬಹಳ ಚೆನ್ನಾಗಿ ಮಾತನಾಡ್ತಿದ್ರು. ಅನಂತರ ತಮಿಳನ್ನ ಕೂಡ ಕಲ್ತ್ಕೋತಾರೆ, ಅನಂತರ ಬೇರೆ ಬೇರೆ ಭಾಷೆಗಳನ್ನ ಕೂಡ ಕಲ್ತ್ಕೊಳ್ತಾ ಹೋಗ್ತಾರೆ. ತೀರಾ ಶ್ರೀಮಂತ ಕುಟುಂಬದಲ್ಲಿ ಅಥವಾ ತೀರಾ ಬಡ ಕುಟುಂಬದಲ್ಲಿ, ಬಡತನದ ಕುಟುಂಬದಲ್ಲಿ ಏನ್ ಹುಟ್ಟದವ್ರಲ್ಲ ಇವರು. ಹೀಗಾಗಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ನಟಿ sridevi ಜನಿಸಿದ್ರು. ನೋಡೋದಕ್ಕೆ ಬಹಳ ಮುದ್ದಾಗಿ ಚೆನ್ನಾಗಿದ್ದ ಕಾರಣಕ್ಕಾಗಿ ಚಿಕ್ಕ ವಯಸ್ಸಿಗೆ 4 ವರ್ಷ ಇದ್ದಾಗ್ಲೇ ಅವರು ನಟನೆಗೆ ಎಂಟ್ರಿ ಕೊಡ್ತಾರೆ. ಬಾಲ ನಟಿಯಾಗಿ ಒಂದಷ್ಟು ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾರೆ. ತೆಲುಗು, ತಮಿಳು, ಅದಾದ ಬಳಿಕ ಹಿಂದಿಯ ಜೂಲಿ ಸಿನಿಮಾ ಸಾಕಷ್ಟು ಖ್ಯಾತಿಯನ್ನ ಪಡ್ಕೊಂಡಿದ್ರು. ಸಿನಿಮಾದಲ್ಲೂ ಕೂಡ ಬಾಲ ನಟಿಯಾಗಿ ಕಾಣಿಸ್ಕೊಂಡಿದ್ರು. ಅದಾದ ಬಳಿಕ ಕನ್ನಡದಲ್ಲೂ ಕೂಡ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಭಕ್ತ ಕುಂಬಾರ ಹಾಗೆ ಬಾಲಭಾರತ, ಸಂಪೂರ್ಣ ರಾಮಾಯಣ, ಯಶೋಧ ಕೃಷ್ಣ ಹೀಗೆ ಒಂದಷ್ಟು ಸಿನಿಮಾಗಳಲ್ಲಿ ಬಾಲನಟಿಯಾಗಿ ಹಾಗೆ ಸಂಸಾರದ ಕಣ್ಣು ಎನ್ನುವ ಸಿನಿಮಾದಲ್ಲಿ ನಾಯಕನ ತಂಗಿಯ ಪಾತ್ರದಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಹಾಗೆ ಅಂಬರೀಷ್ ಹಾಗೆ ರಜನಿಕಾಂತ್ ಅವರ ಜೊತೆ ಕೂಡ ಕಾಣಿಸ್ಕೊಂಡಿರುವ ಪ್ರಿಯಾ ಎನ್ನುವ ಸಿನಿಮಾದಲ್ಲಿ ಕೂಡ ನಟಿ sridevi ಅಭಿನಯಿಸಿದ್ದಾರೆ. ಕನ್ನಡದಲ್ಲಿ ಅವರು ಅಭಿನಯಿಸಿದ ವಿಚಾರ ಅದೆಷ್ಟೋ ಮಂದಿಗೆ ಗೊತ್ತಿಲ್ಲ ಅಂತ ಅನ್ಕೊಳ್ತೀನಿ. ಅದಾದ ಬಳಿಕ ಅವರು ನಟನೆ ಮಾಡಿದ್ದು ಹೀರೋಯಿನ್ ಆಗಿ ತಮಿಳು ಸಿನಿಮಾದಲ್ಲಿ ಮೂಂಡ್ರು ಮುಡಿಚು ಎನ್ನುವಂತಹ ಸಿನಿಮಾದಲ್ಲಿ ಅವರ ಎಂಟ್ರಿ ಕೊಡ್ತಾರೆ. ಅದಾದ ಬಳಿಕ ಹಿಂತಿರುಗಿ ನೋಡಿದ್ದೇ ಇಲ್ಲ. ತೆಲುಗು, ತಮಿಳು, ಅದೇ ರೀತಿಯಾಗಿ ಮಲಯಾಳಂ, ಕನ್ನಡ, ಹಿಂದಿ ಹೀಗೆ ಎಲ್ಲಾ ಭಾಷೆಗಳಲ್ಲೂ ಕೂಡ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸ್ತಾ ಹೋಗ್ತಾರೆ. ಆಗಿನ ಕಾಲದ ಸೂಪರ್ ಸ್ಟಾರ್ ಹೀರೋಗಳು ಅಂತ ಯಾರನ್ನ ಕರಿತೀವಿ ಅವರ ಜೊತೆಗೂ ಕೂಡ ತೆರೆಯನ್ನ ಹಂಚಿಕೊಂಡಿದ್ದಾರೆ ನಟಿ sridevi. ಅದಾದ ಬಳಿಕ ಒಂದು ಹಂತಕ್ಕೆ ಬಂದ ಮೇಲೆ ಸಿನಿಮಾ ಇಂಡಸ್ಟ್ರಿಯಿಂದ ಕಂಪ್ಲೀಟ್ ಆಗಿ ದೂರ ಹೋಗ್ತಾರೆ. ಮದುವೆ, ಸಂಸಾರ ಎಲ್ಲವೂ ಕೂಡ ಶುರುವಾದ ಬಳಿಕ ಮತ್ತೆ ಕಮ್ಬ್ಯಾಕ್ ಮಾಡ್ತಾರೆ. 2012ರಲ್ಲಿ ಇಂಗ್ಲೆಂಡ್ ಎನ್ನುವಂತ ಸಿನಿಮಾ ಮೂಲಕ ರಾಧಾ ಬಳಿಕ ಸಿನಿಮಾದಲ್ಲಿ ಹೆಚ್ಚಾಗಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಾರೆ ನಟಿ sridevi. ಇದು sridevi ಅವರ ಸಿನಿಮಾ ಬದುಕಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಸಂಗತಿ. ಇನ್ನು sridevi ಸಾವಿನ ವಿಚಾರವನ್ನ ಈಗ ಪ್ರಸ್ತಾಪ ಮಾಡ್ತೀನಿ ಕೇಳಿ. ನಟಿ sridevi ತಮ್ಮ ಮಗಳು ಆಗಿರುವಂತಹ ಖುಷಿ ಜೊತೆಗೆ ದುಬೈಗೆ ಹೋಗ್ತಾರೆ. ಅಲ್ಲಿ ಸಂಬಂಧಿಯೊಬ್ಬರ ಮದುವೆ ಎನ್ನುವ ಕಾರಣಕ್ಕಾಗಿ ಮದುವೆಗೆ ಅಟೆಂಡ್ ಆಗ್ತಾರೆ. ಮದುವೆ ಎಲ್ಲವನ್ನೂ ಕೂಡ ಮುಗಿಸ್ತಾರೆ. ಅದಾದ ಬಳಿಕ ಶಾಪಿಂಗ್ ಮಾಡಬೇಕು ದುಬೈನಲ್ಲಿರುವ ಕಾರಣಕ್ಕಾಗಿ ಅವರ ಮಗಳು ಜಾನ್ವಿ ಬರ್ತ್ಡೇಗೆ ಗಿಫ್ಟ್ ಕೊಡುವ ಉದ್ದೇಶದಿಂದ ಶಾಪಿಂಗ್ ಮಾಡಬೇಕು ಅಂತ ದುಬೈನ ಐಷಾರಾಮಿ ಹೋಟೆಲ್ ಒಂದರಲ್ಲಿ ಉಳಿದುಕೊಳ್ತಾರೆ. ನಟಿ sridevi 2 ದಿನಗಳಿಂದ ಹೋಟೆಲ್ನಿಂದ ಹೊರಗಡೆ ಬರೋದಿಲ್ಲ. ಕಂಪ್ಲೀಟ್ ಆಗಿ ಆ ಹೋಟೆಲ್ನಲ್ಲೇ ಇರ್ತಾರೆ ಕೂಡ, ಎಲ್ಲೂ ಹೋಗಿರೋದಿಲ್ಲ. ಶಾಪಿಂಗ್ಗೆ ಪ್ಲಾನ್ಗಳು ಮಾತ್ರ ಇರುತ್ತೆ. ಇದೇ ಸಂದರ್ಭದಲ್ಲಿ ಅವರ ಗಂಡ ಬೋನಿ ಕಪೂರ್ ಅವರು ಸಾಧಾರಣವಾಗಿ sridevi ಅವರನ್ನ ಹೆಚ್ಚು ದಿನ ಬಿಟ್ಟಿರೋದಿಲ್ವಂತೆ. ಬಹುತೇಕ ಸಂದರ್ಭದಲ್ಲಿ sridevi ಅವರ ಜೊತೆಗೆ ಇರ್ತಾ ಇದ್ರು. ಬೋನಿ ಕಪೂರ್ ಪ್ರೊಡ್ಯೂಸರ್ ಅವರನ್ನ sridevi ಎರಡನೇ ಮದುವೆ ಆಗ್ತಾರೆ. ಅವರ ಮದುವೆ ವಿಚಾರ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಬೋನಿ ಕಪೂರ್ ಅವರನ್ನೇ ಯಾಕೆ ಮದುವೆ ಆದ್ರು ಅಂತ ಹೇಳಿ, ಯಾಕಂದ್ರೆ ಒಂದಿಷ್ಟು ಡಿಫರೆನ್ಸ್ ಕೂಡ ಇತ್ತು ಅವರಿಬ್ಬರ ನಡುವೆ. ಜೊತೆಗೆ ಬೋನಿ ಕಪೂರ್ಗೆ ಅದಾಗ್ಲೇ ಮದುವೆ ಆಗಿತ್ತು, ಆದ್ರೂ sridevi ಅವರನ್ನ ಎರಡನೇ ಮದುವೆ ಆಗ್ತಾರೆ. ಹಾಗೆ ಹೀಗೆ ಅಂತ ಒಂದಷ್ಟು ಚರ್ಚೆಗಳು ಕೂಡ ಆಗಿತ್ತು. ಈ ಬೋನಿ ಕಪೂರ್ ಭಾರತದಲ್ಲಿ ಇದ್ದಂತ ಸಂದರ್ಭದಲ್ಲಿ ಪತ್ನಿಯನ್ನ ನೋಡ್ಬೇಕು, ಪತ್ನಿಗೆ ಸರ್ಪ್ರೈಸ್ ಕೊಡ್ಬೇಕು ಅನ್ನೋ ಕಾರಣಕ್ಕಾಗಿ ಅವರು ಸಡನ್ ಆಗಿ ಬರ್ತಾರೆ ದುಬೈಗೆ. ಆ ಹೋಟೆಲ್ ಕೂಡ ಎಂಟ್ರಿ ಕೊಡ್ತಾರೆ. ಆಗ sridevi ಕೂಡ ಖುಷಿಯಾಗಿದ್ರಂತೆ. ಇಬ್ರು ಕೂಡ ಹೆಚ್ಚು ಕಡಿಮೆ 115 ನಿಮಿಷಗಳ ಕಾಲ ಮಾತುಕತೆ ನಡೆಸಿದ್ದಾರೆ. ಅದಾದ ಬಳಿಕ ಊಟ ಮಾಡೋದು, ಅದಾದ ಬಳಿಕ ಊಟ ಮಾಡೋಕ್ಕೂ ಮುನ್ನ ಸ್ನಾನಕ್ಕೆ ಅಂತ ಹೇಳಿ sridevi ಬಾತ್ರೂಮ್ಗೆ ಹೋಗ್ತಾರೆ. ಬಾತ್ರೂಮಿಗೆ ಹೋದವರು ಎಷ್ಟೇ ಹೊತ್ತಾದ್ರೂ ಹೊರಗಡೆ ಬರದಂತ ಕಾರಣಕ್ಕಾಗಿ ಬೋನಿ ಕಪೂರ್ ಹೋಗಿ ಬಾಗ್ಲನ್ನ ಹೊಡಿತಾರೆ. ಅದು ಜೋರಾಗಿ. ಅದು 11ರ ಸಮಯ ಆಗಿತ್ತು. sridevi ಅವರು ಬಾತ್ ಟಬ್ನ ಒಳಗಡೆ ನಿಶ್ಚಲವಾಗಿ ನಿಶ್ಚಿಂತೆಯಾಗಿ ಮಲಗಿರ್ತಾರೆ. ಅಂದ್ರೆ ಅಷ್ಟೊತ್ತಿಗಾಗ್ಲೇ ಅವರ ಪ್ರಾಣ ಪಕ್ಷಿ ಎಲ್ಲವೂ ಕೂಡ ಹಾರಿ ಹೋಗಿರುತ್ತೆ. ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾರೆ. ಅದಾದ ಬಳಿಕ ವಿಚಾರ ಬಹಳ ದೊಡ್ಡ ಮಟ್ಟಿಗೆ ಸದ್ದನ್ನ ಮಾಡುತ್ತೆ. ಅಲ್ಲಿಂದ ಶುರುವಾಗುತ್ತೆ ನೋಡಿ sridevi ಅವರ ಸಾವಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅನುಮಾನ. ಮೊದಲು ಎಲ್ರೂ ಹೇಳಿದ್ದು ಹೃದಯಾಘಾತ ಅಂತ. ಯಾಕೆ ಹೃದಯಾಘಾತ ಅಂತ ಚರ್ಚೆ ಆಯ್ತು ಅಂದ್ರೆ, ನಟಿ sridevi ಅವರು ಸೌಂದರ್ಯದ ಬಗ್ಗೆ ವಿಪರೀತವಾದ ಕಾಳಜಿಯನ್ನ ತೋರ್ತಿರ್ತಾರೆ. ಆದ್ರೆ ಕೊನೆಯ ದಿನಗಳಲ್ಲಿ ಅವರು ವಿಪರೀತವಾಗಿ ಒತ್ತಡಕ್ಕೊಳಗಾಗಿದ್ರು. ಯಾಕಂದ್ರೆ ನನ್ನ ಹಿಂದಿನ ಸೌಂದರ್ಯವನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ ಅವರ ಕಣ್ಣು ಅಥವಾ ಮುಖ ಅದೆಲ್ಲವೂ ಕೂಡ ಬದಲಾಗೋದಕ್ಕೆ ಶುರುವಾಗಿತ್ತು. ಮುಖ ಕೂಡ ಒಂದು ರೀತಿಯಲ್ಲಿ ಸಪ್ಪೆ ಸಪ್ಪೆ ಅಂತ ಆ ರೀತಿ ಆಗ್ತಾ ಇತ್ತು ಕೊನೆ ದಿನಗಳಲ್ಲಿ. ಯಾಕಂದ್ರೆ ವಯಸ್ಸಾಗ್ತಿದ್ದ ಹಾಗೆ ಸಹಜ ಸೌಂದರ್ಯವೂ ಕೂಡ ಬದಲಾಗೋದು ಅಥವಾ ದೇಹದಲ್ಲಿ ಬದಲಾವಣೆ ಆಗೋದು ಕೂಡ ಸಹಜ. sridevi ಅವರಿಗೂ ಕೂಡ ಹಾಗೆ ಆಗಿತ್ತು. ಆದ್ರೆ ಆ ಸೌಂದರ್ಯವನ್ನ ಉಳಿಸ್ಕೊಳ್ಬೇಕು ಅಂತ ಹೇಳಿ ಅವರು ವಿಪರೀತ ಹೆಣಗಾಡಿದ್ರಂತೆ, ವಿಪರೀತ ಪ್ರಯತ್ನ ಪಡ್ತಿದ್ರಂತೆ. ಅದಕ್ಕೋಸ್ಕರ ಕೋಟಿ ಕೋಟಿಯಷ್ಟು ಹಣವನ್ನ ಕೂಡ ಖರ್ಚು ಮಾಡಿದ್ರಂತೆ. ಪ್ರಮುಖವಾಗಿ ಸೊಂಟ ಸಪೂರ್ವಾಗಿ ಕಾಣ್ಬೇಕು ಅನ್ನೋ ಕಾರಣಕ್ಕಾಗಿ ಅದಕ್ಕೆ ಸರ್ಜರಿ ಮಾಡಿಸ್ಕೊಳ್ಳೋದಾಗಿರ್ಬೋದು ಅಥವಾ ದೇಹದ ಬೇರೆ ಬೇರೆ ಭಾಗಗಳನ್ನ ಕೂಡ ಸರ್ಜರಿಗೆ ಒಳಪಡಿಸಲಾಗಿತ್ತು. ಒಟ್ಟಾರೆಯಾಗಿ ಈ ರೀತಿ 28 ಬಾರಿ ದೇಹ ಪ್ಲಾಸ್ಟಿಕ್ ಸರ್ಜರಿಗೆ ಒಳಗಾಗಿತ್ತು. ಒಟ್ಟಾರೆಯಾಗಿ ನಾನು ಸಮಾಜದ ಎದುರುಗಡೆ ಸುಂದರವಾಗಿ ಕಾಣಿಸ್ಕೊಳ್ಬೇಕು ಅಂತ ಹೇಳಿ ವಿಪರೀತವಾದ ಪ್ರಯತ್ನ ಪಡ್ತಾ ಇದ್ರು. ತನ್ನ ವಯಸ್ಸನ್ನ ಮರೆಮಾಚುವ ಪ್ರಯತ್ನವನ್ನ ಕೂಡ ಪಡ್ತಾ ಇದ್ರು. ಅದಕ್ಕೋಸ್ಕರ ಬೇಕಾದಷ್ಟು ಹಣವನ್ನ ಕೂಡ ಖರ್ಚು ಮಾಡಿದ್ರು. ಕೊನೆ ಕೊನೆಗೆ ಸೌಂದರ್ಯ ಹಾಳಾಗ್ತಿದೆ ಅಂತ ಖಿನ್ನತೆಗೆ ಒಳಗಾಗಿದ್ರಂತೆ. ದೇಹಕ್ಕೆ ವಿಪರೀತವಾದ ಪ್ಲಾಸ್ಟಿಕ್ ಸರ್ಜರಿ ಅದಾದ ಕಾರಣಕ್ಕಾಗಿ ಅದನ್ನ ತಡೆಯೋಕ್ಕಾಗದೆ ಅವರಿಗೆ ಹೃದಯಾಘಾತ ಆಯ್ತು ಅನ್ನುವ ಚರ್ಚೆ ಆರಂಭದಲ್ಲಿ ಒಂದಷ್ಟು ದಿನಗಳ ಕಾಲ ಸದ್ದು ಮಾಡ್ತು. ಅದಾದ ಬಳಿಕ ವಿಧಿವಿಜ್ಞಾನ ಇಲಾಖೆಯವರು ಬರ್ತಾರೆ, ಅಲ್ಲಿ ಫೋರೆನ್ಸಿಕ್ ರಿಪೋರ್ಟ್ ಕೂಡ ಬರುತ್ತೆ. ರಿಪೋರ್ಟ್ ಬಂದ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಅವರು ಬಾತ್ ಟಬ್ ನಲ್ಲಿ ಮುಳುಗಿ ಸಾವನ್ನಪ್ಪಿದ್ದು ಅಂತ ಹೇಳಿ. ಯಾವ ರೀತಿಯಾಗಿ ರಿಪೋರ್ಟ್ ಬರುತ್ತೆ ಅಂದ್ರೆ, ಅವರು ವಿಪರೀತವಾಗಿ ಆಲ್ಕೋಹಾಲ್ ಸೇವನೆ ಮಾಡಿದ್ರು, ಅವರ ದೇಹದ ಒಳಗಡೆ ಮದ್ಯದ ಕಂಟೆಂಟ್ ಕೂಡ ಸಿಕ್ಕಿದೆ. ಈ ಕಾರಣಕ್ಕಾಗಿ ಅವರಿಗೆ ಪ್ರಜ್ಞೆ ತಪ್ಪಿದೆ, ಬಾತ್ ಟಬ್ ನ ಒಳಗೆ ಬಿದ್ದಿದ್ದಾರೆ. ಈ ಬಾತ್ ಟಬ್ ನ ಒಳಗಡೆ ಸ್ನಾನ ಮಾಡೋ ಸಂದರ್ಭದಲ್ಲಿ ಒಂದು ಲಾಕ್ ಮಾಡ್ತಾರೆ, ಕ್ಲಿಕ್ ಮಾಡ್ಕೊಳ್ತಾರೆ, ಅದು ಕಂಪ್ಲೀಟ್ ಆಗಿ ಆಲ್ಕೋಹಾಲ್ ನಲ್ಲಿ ನಲ್ಲಿದ್ದ ಕಾರಣಕ್ಕಾಗಿ ಲಾಕ್ ಅವರಿಗೆ ಓಪನ್ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಆಕೆ ಮುಗಿದ್ದಲ್ಲೇ ಬಲಗಡೆ ಮುಳುಗಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಇಲ್ಲಿ ರಿಪೋರ್ಟ್ ಕೂಡ ಹೇಳುತ್ತೆ. ಅಂದ್ರೆ ಸಹಜ ಸಾವು, ಬೇರೆ ಏನೂ ಆಗಿಲ್ಲ ಅಂತ ಹೇಳಿ. ಆದ ನಂತರ ರಿಪೋರ್ಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆ ಆಗೋದಕ್ಕೆ ಶುರುವಾಗುತ್ತೆ. ಕಾರಣ, 1 ಅಡಿ ಆಳದ ನೀರು ಇರುವಂತಹ ಆ ತೊಟ್ಟಿಯಲ್ಲಿ ಮುಳುಗೋದಕ್ಕೆ ಹೇಗೆ ಸಾಧ್ಯ ಅಂತದ್ದು. ಮತ್ತೊಂದು, sridevi ಅವರ ಆತ್ಮೀಯರು ಕೂಡ ಅದನ್ನೇ ಸ್ಟೇಟ್ಮೆಂಟ್ ಕೊಡ್ತಾರೆ. sridevi ಅವರು ಯಾವತ್ತೂ ಕೂಡ ಮದ್ಯವನ್ನ ಸೇವನೆ ಮಾಡ್ತಾ ಇರ್ಲಿಲ್ಲ, ಕೇವಲ ವೈನ್ ಮಾತ್ರ ಕುಡಿತಿದ್ರು. ಆದ್ರೆ ವಿಪರೀತವಾಗಿ ನಶೆಯಲ್ಲಿ ತೇಲಾಡೋ ರೀತಿಯಲ್ಲಿ ಯಾವತ್ತೂ ಡ್ರಿಂಕ್ಸ್ ಮಾಡ್ತಿರ್ಲಿಲ್ಲ. ಹಾಗಾಗಿ ಅಂತ ಸಂದರ್ಭದಲ್ಲಿ ಹೇಗೆ ಅವರು ನಶೆಯಲ್ಲಿ ಬಾತ್ ಟಬ್ನೊಳಗಡೆ ಬಿದ್ದು ಸಾಯೋಕೆ ಸಾಧ್ಯ ಅಂತ ಹೇಳಿ ಕೂಡ ಒಂದಷ್ಟು ಜನ ಪ್ರಶ್ನೆ ಮಾಡಿದ್ರು. ಅಷ್ಟು ಬೋನಿ ಕಪೂರ್ ಇದ್ರು. ಬೋನಿ ಕಪೂರ್ 10 ನಿಮಿಷಗಳ ಕಾಲ ಮಾತುಕತೆ ನಡೆಸಿದೀನಿ ಅಂತ ಹೇಳ್ತಾರೆ. ಆಗ ಬೋನಿ ಕಪೂರ್ಗೆ ಗೊತ್ತಾಗ್ಲಿಲ್ವಾ ನಶೆಯಲ್ಲಿದ್ದಿದ್ದು ಅಥವಾ ನಶೆ ಇದ್ದ ಸಂದರ್ಭದಲ್ಲಿ ಒಳಗೆ ಕಳಿಸಬಾರ್ದಿತ್ತು ಅಂತ ಗೊತ್ತಾಗ್ಲಿಲ್ವಾ? ಈ ರೀತಿಯಾಗಿಯೂ ಕೂಡ ಒಂದಷ್ಟು ಜನ ಪ್ರಶ್ನೆ ಮಾಡಿದ್ರು. ಒಟ್ಟಾರೆಯಾಗಿ ಈ ರೀತಿಯಾಗಿ sridevi ಅವರ ಸಾವಿಗೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಚರ್ಚೆ ಆಯ್ತು, ಸಾಕಷ್ಟು ಅನುಮಾನಗಳು ಕೂಡ ಮೂಡಿತ್ತು. ಆದ್ರೆ ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಅನುಮಾನದ ಕಣ್ಣು ಬಿದ್ದಿದ್ದು ಅವರ ಪತಿಯಾಗಿರುವ ಬೋನಿ ಕಪೂರ್ ಕಡೆಗೆ. ನಂತರ ಬೋನಿ ಕಪೂರ್ ಅವರು 134 ಗಂಟೆಗಳ ಕಾಲ ಬಿಟ್ಟು ಅವರಿಗೆ ಮಾಹಿತಿಯನ್ನ ನೀಡಿದ್ರು. ಜೊತೆಗೆ ಬೋನಿ ಕಪೂರ್ ಹಾಗೂ sridevi ಅವರಿಗೆ ಕೊನೆಯ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಜಟಾಪಟಿ ಎಲ್ಲ ಕೂಡ ನಡೆದಿತ್ತಂತೆ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. sridevi ತನ್ನೆಲ್ಲಾ ಆಸ್ತಿಯನ್ನ ಮಕ್ಕಳ ಹೆಸರಿಗೆ ಬರೆದಿದ್ರು. ಈ ಕಾರಣಕ್ಕಾಗಿ ಅವರ ನಡುವೆ ಜಟಾಪಟಿ ನಡೆದಿತ್ತು. ಹೀಗಾಗಿ ಅಲ್ಲಿ ಏನಾದ್ರೂ ಆಗಿರ್ಬೋದು ಅನ್ನೋ ಚರ್ಚೆ ಕೂಡ ನಡೆದಿತ್ತು. ಅಂದ್ರೆ ಇನ್ಶೂರೆನ್ಸ್ ಹಣಕ್ಕಾಗಿ ಅವರೇ ತನ್ನ ಪತ್ನಿಯನ್ನ ಸಾಯಿಸಿದ್ರು ಅನ್ನೋ ವಿಚಾರವಾಗಿ. ಆದ್ರೆ ಪೊಲೀಸ್ ತನಿಖೆ ನಡೆದಿದ್ದು ಸಹಜ ಸಾವು ಎನ್ನುವಂಥದ್ದು ರಿಪೋರ್ಟ್ ಕೂಡ ಬಂತು. ಬಾತ್ ಟಬ್ ಒಳಗೇನೆ ಮುಳುಗಿ ಸಾವನ್ನಪ್ಪಿದ್ರು ಅಂತ ಹೇಳಿ. ಅಂದ್ರೆ ಈ ಕ್ಷಣ ಕೂಡ ಆ ವಿಚಾರ ಚರ್ಚೆಯಲ್ಲಿದೆ. ಅವರ ಅಭಿಮಾನಿಗಳು ತನಿಖೆ ಆಗ್ಬೇಕು ಅನ್ನುವ ರೀತಿಯಲ್ಲಿ ಒತ್ತಾಯಿಸ್ತಾನೆ ಇದ್ದಾರೆ. ಒಟ್ಟಾರೆಯಾಗಿ ಹೃದಯಾಘಾತ, ಬಾತ್ ಟಬ್ ಒಳಗೆ ಮುಳುಗಿ ಸಾವನ್ನಪ್ಪಿದ್ದು, ಒಟ್ಟಾರೆಯಾಗಿ ಓರ್ವ ಸೂಪರ್ ಸ್ಟಾರ್ ಅನ್ನ ನಾವೆಲ್ಲರೂ ಕೂಡ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಎದುರಾಯಿತು. ಇದು sridevi ಅವರ ಸಾವಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿ. ಇನ್ನು ಬೇರೆ ಬೇರೆ ವಿಚಾರಗಳಿದ್ದಾವೆ, ಅದೆಲ್ಲವೂ ಕೂಡ ಹೇಳ್ತಾ ಹೋದ್ರೆ ಅಲ್ಲಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹೇಳುವಷ್ಟು ವಿಚಾರಗಳು ಕೂಡ ಇದ್ರು ಸಾವಿಗೆ ಸಂಬಂಧಪಟ್ಟ ಹಾಗೆ ಇನ್ನು ನಾನಾ ರೀತಿಯ ಅನುಮಾನವನ್ನ ಕೂಡ ವ್ಯಕ್ತಪಡಿಸಲಾಯಿತು. ಹಾಗೆ ಹೀಗೆ ಅಂತ ಹೇಳಿ ಅವರ ಆತ್ಮೀಯರು ಬೇರೆ ಎಲ್ಲರೂ ಕೂಡ ದಿನಕ್ಕೊಂದು ಕಮೆಂಟ್ ಅನ್ನ ಮಾಡ್ತಿದ್ರು. ಉನ್ನತ ಹಂತದ ಪೊಲೀಸ್ ಅಧಿಕಾರಿಯೊಬ್ರು ಹೇಳಿದ್ರು, ಯಾವುದೇ ಕಾರಣಕ್ಕೂ ಬಾತ್ ಟಬ್ ನಲ್ಲಿ ಬಿದ್ದು ಸಾವನ್ನಪ್ಪಿದ್ದಲ್ಲ, ಅವರಿಗೆ ಬೇರೆ ಏನೋ ಆಗಿದೆ ಅನ್ನೋ ರೀತಿಯಲ್ಲಿ ಕೂಡ ಹೇಳಿದ್ರು. ಆಗ್ಲೂ ಕೂಡ ಚರ್ಚೆ ಆಗಿತ್ತು. ಆದ್ರೆ ಕೊನೆಗೂ ಬೇರೆ ಬೇರೆ ಕಾರಣಗಳಿಗಾಗಿ ಸಿಬಿಐ ತನಿಖೆಗೆ ವಹಿಸ್ಲಿಲ್ಲ. ಸಿಬಿಐ ತನಿಖೆ ಅಂತೂ ಕೂಡ ನಡೆದಿಲ್ಲ. ಪ್ರಾಣ ಬಿಟ್ಟವರಂತೂ ಪ್ರಾಣ ಕಳ್ಕೊಂಡ್ರು. ಅದು ನಿಮ್ಗೂ ಕೂಡ ಈ ಬಗ್ಗೆ ಏನಾದ್ರೂ ವಿಚಾರ ಗೊತ್ತಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.